ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮೋಟಿವ್ ಕಟ್ಸ್ ಕನ್ನಡ ಚಾನಲ್ಗೆ ಸ್ವಾಗತ. ಸೊ ಇವತ್ತು 12 ಜನರ ಹೆಸರಿಗೆ ಕವನವನ್ನು ಹೇಳ್ತೀನಿ. ಸೊ ನಿಮಗೂ ಕವನ ಬೇಕಿದ್ದಲ್ಲಿ ಈ ವಿಡಿಯೋ ಫುಲ್ ನೋಡಿ, ನಿಮ್ಮ ಹೆಸರು ಬರಬಹುದು, ನಿಮ್ಮ ಹೆಸರಿನ ಕವನ ಕೂಡ ಬರ್ಬೋದು. ಬಂದಿಲ್ಲ ಅಂತಂದರೆ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮಗೂ ನಿಮ್ಮ ಕವನ ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕವನ ನಿಮ್ಮ ಹೆಸರು ನಮ್ಮ ಕವನ ಸೆಷನ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಭೋಜರಾಜ ಅಂತ. ಸೊ ಭೋಜರಾಜ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಭೋಜರಾಜ ಅವ್ರ ಬಗ್ಗೆ ಒಂದು ಕವನ. ಎಲ್ಲಿ ಹೋದರೂ ನಿಮಗೆ ನೀವೇ ಮಹಾರಾಜ, ಮುಖದಲ್ಲಿದೆ ಬೆಂಕಿಯಂತಹ ಕಾಂತಿಯ ತೇಜ, ಸದಾ ಗೆಲ್ಲುವಿರಿ ನೀವು ಎಂದಿಗೂ ಭೋಜರಾಜ. ಸೊ ಭೋಜರಾಜ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಕವನ, ಎರಡನೇ ಕವನ ಅನನ್ಯ ಅಂತ. ಅನನ್ಯ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಅನನ್ಯ ಅವರ ಬಗ್ಗೆ ಒಂದು ಕವನ. ನಿಮ್ಮ ಒಳ್ಳೆಯತನಕ್ಕೆ ಇದೆ ಎಲ್ಲೆಡೆ ಮಾನ್ಯ, ಋಣಾತ್ಮಕ ವಿಷಯವು ನಿಮ್ಮ ಬದುಕಲ್ಲಿ ಅನ್ಯ, ಸದಾ ಸಾಧಿಸುತ್ತಾ ಇರಿ ಅನನ್ಯ. ಸೊ ಅನನ್ಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮೂರನೇ ಹೆಸರು ಅಂಬಿಕಾ ಅಂತ. ಸೊ ಅಂಬಿಕಾ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಅಂಬಿಕಾ ಅವ್ರ ಬಗ್ಗೆ ಒಂದು ಕವನ. ಆ ನಿಮ್ಮ ಅದ್ಭುತ ಮಾತೆ ಎಲ್ಲರ ಮನಕ್ಕೆ ನೀಡುತ್ತೆ ಸುಖ, ನಿಮ್ಮ ನಗು ಇರಲಿ ಸದಾ ಕೊನೆ ತನಕ, ಸದಾ ಬಂಗಾರದಂತೆ ಕಂಗೊಳಿಸಿ ಅಂಬಿಕಾ. ಸೊ ಅಂಬಿಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ನಿಶ್ಚಲ. ನಿಶ್ಚಲ ಅವರು ಕಮೆಂಟ್ ಮಾಡಿದರೆ ಈಗ ನಿಶ್ಚಲ ಅವರ ಬಗ್ಗೆ ಒಂದು ಕವನ. ನಿಮ್ಮ ಮನವು ಸದ್ಗುಣ ಭರಿತವಾದ ಕೋಮಲ, ನಿಶ್ಚಿಂತೆಯಾಗಿರಿ ಎಂದಿಗೂ ನಿಶ್ಚಲ, ಯಾಕಂದರೆ ನಿಮ್ಮಲ್ಲಿದೆ ಎಂದೂ ಸೋಲದ ಛಲ. ಸೊ ನಿಶ್ಚಲ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ಶ್ರುತಿ ಅಂತ. ಸೊ ಶ್ರುತಿ ಅವರು ಕಮೆಂಟ್ ಮಾಡಿದರೆ ಈಗ ಶ್ರುತಿ ಅವರ ಬಗ್ಗೆ ಒಂದು ಕವನ. ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ನಿಮ್ಮ ಸಂಗೀತದಂತಹ ಮೃದು ಮಾತುಗಳೇ ನಿಮಗಾರತಿ, ಸದಾ ನಗುತ್ತಲಿರಿ ಶ್ರುತಿ. ಸೊ ಶ್ರುತಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಶಿವಪ್ರಸಾದ್ ಅಂತ. ಸೊ ಶಿವಪ್ರಸಾದ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಶಿವಪ್ರಸಾದ್ ಅವ್ರ ಬಗ್ಗೆ ಬಂದು ಕವನ. ನಿಮಗಿಲ್ಲ ಆ ಕೆಟ್ಟತನದ ಕ್ರೋಧ, ನಿಮ್ಮ ಆತ್ಮವಿಶ್ವಾಸವೇ ನಿಮಗೆ ಆಯುಧ, ನಿಮಗೆ ಸದಾ ಒಳ್ಳೆಯದಾಗಲಿ ಶಿವಪ್ರಸಾದ. ಸೊ ಶಿವಪ್ರಸಾದ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ವಿಶಾಲ್ ಅವರು. ಸೊ ವಿಶಾಲ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ವಿಶಾಲ್ ಅವ್ರ ಬಗ್ಗೆ ಒಂದು ಕವನ. ನೀವಿದ್ದರೆ ಸದಾ ಖುಷಿ ನಿಮ್ಮ ಸ್ನೇಹ ಸಂಕುಲ, ಎಂದಿಗೂ ಕಡಿಮೆಯಾಗದಿರಲಿ ಆ ನಿಮ್ಮ ಗೆಲುವಿನ ಬಲ, ಸದಾ ನಗುತ್ತಲಿರಿ ವಿಶಾಲ. ಸೊ ವಿಶಾಲ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಸಂದೀಪ್ ಅಂತ. ಸೊ ಸಂದೀಪ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಸಂದೀಪ್ ಅವ್ರ ಬಗ್ಗೆ ಒಂದು ಕವನ.
ನಿನಗೆ ಸೋಲೇ ಅಪರೂಪ, ಸದಾ ಹಚ್ಚುವಿರಿ ಸ್ನೇಹದ ದೀಪ, ಎಂದೆಂದಿಗೂ ಉಜ್ವಲವಾಗಿ ಬೆಳಗಿ ಸಂದೀಪ. ಸೊ ಸಂದೀಪ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು ನವೀನ ಅಂತ. ಸೊ ನವೀನ್ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ನವೀನ್ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯದನ್ನು ಬಯಸೋ ಆ ನಿಮ್ಮ ಮನ, ನಿಮ್ಮಿಂದ ಸಿಗುವುದು ಸಾಕಷ್ಟು ನೊಂದ ಮನಕ್ಕೆ ಸಾಂತ್ವನ, ಎಂದಿಗೂ ನಗುತ್ತಲಿರಿ ನವೀನ. ಸೊ ನವೀನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಕೃಷ್ಣ ಅಂತ. ಸೊ ಕೃಷ್ಣ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಕೃಷ್ಣ ಅವ್ರ ಬಗ್ಗೆ ಒಂದು ಕವನ. ಸದಾ ಸತ್ಯವಾಗಿರುತ್ತದೆ ಆ ನಿಮ್ಮ ಸ್ನೇಹದ ಪ್ರಮಾಣ, ಸದಾ ಮುಂದುವರಿಯಲಿ ನಿಮ್ಮ ಗೆಲುವಿನ ಪ್ರಯಾಣ, ಸದಾ ಕ್ರಿಯಾಶೀಲರಾಗಿರಿ ಕೃಷ್ಣ. ಸೊ ಕೃಷ್ಣ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವಾಗ ಮುಂದಿನ ಹೆಸರು, ಕಡೆಯ ಹೆಸರು, ಈ ವಿಡಿಯೋದ ಕಡೆಯ ಹೆಸರು ಭರತ ಅಂತ. ಸೊ ಭರತ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಭರತ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮಾತೇ ಎಲ್ಲರಿಗೂ ಹಿತ, ನಿಮ್ಮ ಕಾರ್ಯವೈಖರಿಯೇ ಎಲ್ಲದಕ್ಕಿಂತ ಅದ್ಭುತ, ಗೆಲುವಿನ ಡಮರುಗ ಸದಾ ಬಾರಿಸಿ ಭರತ. ಸೊ ಭರತ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿಯ ಕವನಕ್ಕೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿದರೆ ನಮಗೆ ಗೊತ್ತಾಗುತ್ತೆ. ಮತ್ತು ಯಾರ ಹೆಸರು ಬಂದಿಲ್ವೋ ವಿಡಿಯೋದಲ್ಲಿ ಬೇಜಾರು ಮಾಡ್ಕೋಬೇಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮ್ಮ ಹೆಸರುಗಳು ಬಂದೇ ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ಪ್ರತಿಯೊಬ್ಬರ ಹೆಸರಿಗೆ ಕವನವನ್ನು ಹೇಳೇ ಹೇಳ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ.